ಹಾಯ್, ಹಲೋ, ನಮಸ್ತೆ. ಹಾ, ಇವತ್ತು ನಮ್ಮ ಮನೆ ದೇವರು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೀವಿ. ಸೊ ಗಾಡಿ ರೆಡಿ ಇದೆ ಆ್ಯಂಡ್ ಬೇಗ ಹೋಗಿ ಮಧ್ಯಾಹ್ನ ಅಷ್ಟ್ರಲ್ಲಿ ಬರ್ತೀವಿ. ಸೊ ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಫುಲ್ ಕ್ರೌಡ್ ಇರುತ್ತೆ, ಜನಗಳು ಸಿಕ್ಕಾಪಟ್ಟೆ. ಸೊ ಗಾಡಿ ರೆಡಿ ಇದೆ. ಇನ್ನೊಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರಲ್ಲಿ ರೆಡಿಯಾಗಿ ಹೊರಡ್ತೀವಿ. ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯ ಆದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. ಸೊ ನಮ್ಮ ಜೊತೆ ದೇವಸ್ಥಾನಕ್ಕೆ ನೀವು ಕೂಡ ಬನ್ನಿ, ಹೋಗುವ. ಆಲ್ರೆಡಿ ಕಾಯ್ತವ್ರೆ ರೆಡಿಯಾಗಿ. ಇಲ್ಲೊಬ್ರು ಹೋಯ್ತವ್ರೆ, ಹಿಂದ್ಗಡೆ ಒಬ್ರು ಅಲ್ಲಿ ನಿಂತವ್ರೆ.
ಹ್ಞೂ, ಫಸ್ಟ್ ಕ್ಲಾಸಾಗಿ ಕಾಣ್ತಾಯಿದೆ, ಫಸ್ಟ್ ಕ್ಲಾಸಾಗಿ ಕಾಣ್ತಾಯಿದೆ. ಬ್ಯಾಗ್ ತಗೊಳ್ಳಿ. ಎಲ್ಲಿ ನಾವು ಹಿಂದ್ಗಡೆ ಕೂತ್ಕೊಳ್ಳೋಣ, ಅವ್ರು ಮುಂದ್ಗಡೆ ಕೂತ್ಕೊಳ್ಳಿ. ನಾನು, ನೀವು, ಇವರು. ಬಾಟ್ಲಿ ತಗೊಂಡಿದ್ದೀನಿ, ಸಾಕಲ್ಲ, ಈಗ ಮಡಗಿದ್ದದು. ಹ್ಞೂ, ಇಲ್ಲಿಗೆ ಮೂರು ಜನ ಕೂತ್ಕೊ. ನೀವು ಅಲ್ಲೇ ಕೂತ್ಕೊಳ್ಳಿ. ಹ್ಞೂ, ನೀವು ಇಲ್ಲೇ ಕೂತ್ಕೊಳ್ಳಿ.
Very late. Late, late, late. What to do, what not to do. ಹಾಂ, ತಾಳಪ್ಪ.
ಹೋಯ್ತಾ ಇದ್ರೆ ಹೋಯ್ತಾ ಇದ್ರೆ.
ಯಾವಾಗ ಆಗಿರೋದು ಇದು? ರಾತ್ರಿಯಾ? ಬರುತ್ತಾ ಗಾಡಿ? ಓ, ಅದು ಬಟನ್ ಇಲ್ಲ ಗಾಡಿಗೆ. ಹಾ, ಏನಾಗಿಲ್ಲ, ಸ್ವಲ್ಪ ಏಟಾಗಿದೆ ಗಾಡಿಗೆ ಅಲ್ವಾ? ಐತೆ. ಸ್ವಲ್ಪ ಇದು ಬ್ಯಾನರ್ ಆಗಿದೆ.
ಹಾಂ, ಎಷ್ಟು? ನೂರು ರೂಪಾಯಿ ಮಾರೋದು ಅಲ್ಲ, ಮಾರೋದೇನು ಮಾಲೆ.
ಅರವತ್ತು.
ರಾಯರಕೊಪ್ಪಲು ಮಗ್ಗೆ ಅಲ್ಲ, ಮಗ್ಗೆ ಬನಶಂಕರಿ ದೇವಸ್ಥಾನ.
ಮಗ್ಯ ರಾಯರ್ ಕೊಪ್ಪಳ.
ಮಗ್ಗೆ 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 ಮಗ್ಗೆ
ಅಲ್ಲಿ ಲಕ್ಷ್ಮೀ ದೇವರು ಅದ ಮಳಲಿ ಅಮ್ಮ ಅಂತ ನಮ್ಮ ಅಪ್ಪನ ಮನೆ ಮನ್ದೇವ್ರು ಅಲ್ಲಿ.
ಮಗ್ಗೆ ಎಲ್ಲಿರೋದು ಹರೀಶಂದು ಅಂಗಡಿ? ಹೋದ್ರೆ ಈಗ ಲೇಟ್ ಆಗುತ್ತೆ. ನಮ್ಮ ಸ್ಕೂಲ್ ಬ ಇಲ್ಲಿದೆ. ಯಾವುದು? ಫ್ರಾನ್ಸಿಸ್ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಟ್ ಅದು. ಸ್ಟ್ರೈಟ್ ಹೋಗೋದು ನಾವೀಗ, ಸ್ಟ್ರೈಟ್ ಹೋಗೋದು.
ಡೈರೆಕ್ಟ್ ರೋಡು, ಡೈರೆಕ್ಟ್ ಡೈರೆಕ್ಟು.
ಇದು ನಲ್ಲೂರು ರೋಡು,
ಮುಂದೆ ಹೋಗಿ ಮುಂದೆ ಹೋಗಿ.
ಇದು ನಲ್ಲೂರು.
ಈಗ ಇಲ್ಲಿ ಎಲ್ಲೋಯ್ತಾ ಇದಾರೆ ಗೊತ್ತೇ? ಇಲ್ಲ ಸಿಗಲ್ಲ ಅಂತವ. ಹೋಗಲ್ಲ. ಹಾ, ಹೋಗ್ಬೋದು ದೇವಸ್ಥಾನಕ್ಕೆ.
ಇಲ್ಲಿ ನಡ್ಕೊಂಡು ಹೋಗೋದು. ಎಲ್ಲ ಮೆಟ್ಲುಗಳು, ಕಲ್ಲು ಮೆಟ್ಲುಗಳು.
ತುಂಬಾ ಮೆಟ್ಲೈತಾ ಜಾಸ್ತಿ?
ಸುಮಾರು ಹಂಗಂಗಂಗೆ ಮ್ಯಾಲೆ ಹೋಗ್ಬೇಕು.
ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರು.
ಎಸ್, ಇಲ್ಲಿ ಬೆಟ್ಟಕ್ಕೆ ಹೋಗುವಾಗ ಫುಲ್ಲು ಸ್ಟಾರ್ಟಿಂಗೇ ಸಿಗುತ್ತೆ ಕಡಿದಾದ ಬ ಒಂದು ಕಡುವುದಾಗಿ ಒಂದು ಅಪ್ಪು ಸಿಗುತ್ತೆ ಫಸ್ಟ್ ಸ್ಟಾರ್ಟಿಂಗೇ. ಅಲ್ಲಿ ಹತ್ತಕ್ಕಾಗಲಿಲ್ಲ, ಎಲ್ಲ ಫುಲ್ ಸೀಟ್ ಇರೋದ್ರಿಂದ ನೋಡಿ ಅಲ್ಲಿ ಕೆಳಗೆ ಇಳಿಸಿ ಮತ್ತೆ ಅಗೈನ್ ಅವ್ರನ್ನ ಅದೊಂದು ಅಪ್ಪು ನಂತರ ಅವ್ರನ್ನ ಮತ್ತೆ ಹತ್ತಿಸ್ಕೊಳ್ಳೋ ಹತ್ತಿಸ್ಕೊಳ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಅದೊಂದು ಸ್ವಲ್ಪ ಓಮಿನಿ ಗಾಡಿ ಚೆನ್ನಾಗಿದೆ, ಸ್ವಲ್ಪ ಪಿಕಪ್ ಕಡಿಮೆ ಆಗಿದೆ. ಸೊ ಹಾಗಾಗಿ ಇಳಿಸ್ಬಿಟ್ಟು ಮತ್ತೆ ಮುಂದೆ ಬಂದು ಹತ್ತಿಸ್ಕೊತಾ ಇದ್ದೀನಿ. ಸೊ ಹತ್ತುತ್ತಿದ್ದಾರೆ, ಮುಂದೆ ಹೋಗು. ಪಿಕಪ್ ಇರೋ ಗಾಡಿಗಳು ಹೋಗ್ಬಿಡುತ್ತೆ, ಪಿಕಪ್ ಏನಾದರೂ ಕಡಿಮೆ ಇದ್ದರೆ ಸ್ವಲ್ಪ ಕಷ್ಟ ಇಂಥ ಅಪ್ಪುಗಳಲ್ಲಿ. ಎಸ್, ಫುಲ್ಲು ವೆಹಿಕಲ್ ಇರುತ್ತೆ ಮೇಲೆ, ಇನ್ನೇನು ತುಂಬ ಸಮಸ್ಯೆ ಅಲ್ಲಿ ಮುಂದೆ ಹೋದರೆ.
ಅಲ್ಲೊಂದು ಇರ್ಬೋದಾಯ್ತಲ್ಲ ಟಿ ಟಿ ಗಾಡಿ.
ನೋಡಿ ಹುಡ್ಗಿ.
ಎಲ್ಲ ಈ ಕ್ರಿಟಿಕಲ್ ಸಿಚುವೇಶನ್ ಫೋಕಸ್
ಚೆನ್ನಾಗಿಲ್ಲ ಕಣೆ, ಚೆನ್ನಾಗಿಲ್ಲ.
ಇಲ್ಲ, ನಿಲ್ಸ್ಬಿಡ್ತೀಯಾ?
ಇಲ್ಲೇ ಹಾಕನಂತೆ.
ಸ್ಕ್ರೀನ್ ಇದು ಚೆನ್ನಾಗಿ.
ಹ್ಮ್ ಮತ್ತೆ ಬಾಳ ರಿಸ್ಕ್ ಐತೆ ತಮ್ಗಿಲ್ ಕುತ್ಕೊಂಡು.
ನೀವು ತಗೊಂಡ್ ನಡ್ಕೋತಾ ಇರಿ,
ಹಾ, ಯಾಕೆ?
ಮಗ ಎತ್ಕೊಂಡು
ನಿಧಾನಕ್ಕೆ ಹೋಯ್ತಾರ.
ಸುಮ್ಮನಿರು, ಆಗದು.
ಹೋಗಲ್ಲ.
ನಡೀತೀಯಾ?
ಕುಡಿಯಲ್ವ ನೋಡು.
ಮಾಡು.
ಇಲ್ಲಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇಲ್ಲಿ ಏನಂತ ಹೇಳಿದ್ರೆ ಎಲ್ಲರೂ ಕೂಡ ದರ್ಶನ ಮಾಡೋದಕ್ಕೆ ಸಾಲಲ್ಲಿ ನಿಂತಿದ್ದಾರೆ. ಸೊ ನಾವೇನು ಅಂತ ಹೇಳಿದ್ರೆ ಹಣ್ಣು ತುಪ್ಪ ಮಾಡಬೇಕು ಬಿಂದಿಗಮ್ಮ ಮತ್ತು ರಂಗನಾಥ ಸ್ವಾಮಿಗೆ. ಸೊ ಹಾಗಾಗಿ ಇಲ್ಲಿ ಹಣ್ಣು ತುಪ್ಪ ಮಾಡೋರಿಗೆ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಅವ್ರಿಗೆ ಡೈರೆಕ್ಟ್ ಬಿಡ್ತಾರೆ. ಸೊ ಹಾಗಾಗಿ ನಾವು ಇದನ್ನೆಲ್ಲ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಹೋಗ್ಬೋದು. ನಾವು ಲೈನಲ್ಲೆಲ್ಲೋ ನಿಲ್ಲೋ ಹಾಗಿಲ್ಲ, ಡೈರೆಕ್ಟ್ ಹೋಗೋವಂಥ ಅವಕಾಶ ಇದೆ. ಸೊ ಹೋಗ್ಬೋದು, ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಹೋಗ್ತೀವಿ ಇವಾಗ.
ನೋಡಿ ಈ ಕಡೆ ಎಲ್ಲ ಮಾರ್ನಿಂಗ್ ಹನ್ನೊಂದು ಹನ್ನೆರಡು ಗಂಟೆ ಟೈಮ್ ಆಗಿದೆ, ಹನ್ನೊಂದು ಗಂಟೆ ಆಲ್ಮೋಸ್ಟು. ಸೊ ಜನಸಂಖ್ಯೆ ಸ್ವಲ್ಪ ಕಡಿಮೆ ಇದೆ. ಮಧ್ಯಾಹ್ನ ಒಂದು ಗಂಟೆ ಹಂಗೆಲ್ಲ ಆಗಿಬಿಟ್ರೆ ತುಂಬ ಜನಸಂಖ್ಯೆ ಜಾಸ್ತಿ ಆಗಿಬಿಡುತ್ತೆ, ಫುಲ್ ಕ್ರೌಡ್ ಆಗುತ್ತೆ. ಸೊ ಅಷ್ಟರಲ್ಲಿ ನಾವು ದರ್ಶನ ಮಾಡಿಬಿಟ್ರೆ ಒಳ್ಳೆಯದು. ಸೊ ರೆಡಿ ಆಯಿತು, ಇವಾಗ ದರ್ಶನ ಮಾಡೋಂಥ ಟೈಮ್. ಸೊ ನಿಮಗೆ ಗೊತ್ತಿದೆ ದರ್ಶನ ಅಲ್ಲಿ ಒಳಗಡೆ ವೀಡಿಯೋ ಮಾಡಲಿಕ್ಕಾಗಲ್ಲ. ಸೊ ನಮ್ಮದು ರಂಗನಾಥ ಸ್ವಾಮಿ ತಿರುಪತಿ ಕುಟುಂಬದವರು, ತಿರುಪತಿ ಒಕ್ಕಲು ಅಂತೇಳಿ ಹೇಳ್ತಾರೆ. ಸೊ ವಿಷ್ಣುಕುಲ. ಸೊ ಅದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಮ್ಮೆ ಭೇಟಿ ಮಾಡಿ ರಾಯರ್ಕೊಪ್ಲು ಮಗ್ಗೆ ರಂಗನಾಥ ಸ್ವಾಮಿ ಬೆಟ್ಟ. ಸೊ ಇಲ್ಲಿ ಬಂದು ಕೇಳಿದ್ರೆ ಈ ಬೆಟ್ಟಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗಿ.
ಸರಿ.
ಆಯಿತು, ದೇವ್ರ ದರ್ಶನ ಆಗಿದೆ. ಆ್ಯಂಡ್
ಹಾ, ಇದು ದೇವಸ್ಥಾನ.
ಇಲ್ಲಿ ಎಕ್ಸಿಟ್ ಆಗಿದ್ದೀವಿ ಇವಾಗ.
ಈಗ ಅಲ್ಲಿಂದ
ನೆಕ್ಸ್ಟ್ ಪ್ರಸಾದ, ಆಮೇಲೆ ಜಾತ್ರೆ ಸುತ್ತೋದು, ಆಮೇಲೆ
ಹಣ್ಣು ತುಪ್ಪ ತಿಂದು ಆಮೇಲೆ ಪ್ರಸಾದ ತಿಂದು ಆಮೇಲೆ ಜಾತ್ರೆ ರೌಂಡ್ಸ್.
ಎಸ್
ಬಬ್ಲು ಎಲ್ಲಿ ಅಂತ? ಬಬ್ಲು ಹಾಯ್ ಮಾಡು ವ್ಯೂವರ್ಸ್ಗೆ, ಹಾಯ್ ಹೇಳು, ಹಾಯ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ನೋಡಿ ಇವರಿಬ್ರು ಇಲ್ಲಿ ನಿಂತಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು, ಹೇಳಲ್ವಾ?
ಬೇಡ
ಬಬ್ಲು ಬಬ್ಲು
ಕಳಿಸ್ತೀನಿ, ಎಲ್ಲರೂ ಕಳ್ಸಕ್ಕೆ ಬೈತಾರೆ.
ಈ ಬಸಕ್ಕನ ಹೋಗ್ತಾನೆ ಇದಲ್ಲ.
ನೀವ್ ಎಲ್ಲಿ ಹೋಯ್ರಲ್ಲ ಹಾಳಾಗಿ, ನಾ ಎಲ್ಲಿಗೆ ಹೋಯ್ರಿ ಅಂತ ಅವ್ರ ಅಪ್ಪ ಅವ್ರಪ್ಪ.
ಈಗ ಅಂದಾಗ ಹಿಡ್ಕೊಳ್ಳೋದ್ ಬಿಟ್ಟು
ಡ್ಯಾಡಿ ಕಾಲಿಂಗ್.
ನಮ್ಮ ಡ್ಯಾಡಿಗೆ ಮಾಡೋ ಕೆಲ್ಸ ಸೀದಾ ಹೋಗೇ ಬಿಟ್ಟಿದ್ದಾರೆ.
ನಮ್ಮಪ್ಪ ಹಣ್ಣು ತುಪ್ಪ ಮಾಡಿಸ್ಬಿಟ್ಟು ಒಬ್ಬರೇ ಹೋಗಿ ಅಲ್ಲಿ ಓಡೋಟ ಓಡೋಗಿ ಅಲ್ಲಿ ಕೂತವ್ರೆ.
ಇರು ಇರು ಅಮ್ಮ.
ಸ್ವಲ್ಪ ನಿಧಾನ ಹೋಗೋಣ ಅನ್ನೋ ಇದಿಲ್ಲ.
ಹಾ, ನಾವ್ ಯಾರು ಇನ್ನೂ ಹೊರಗಡೆ ಬಂದೇ ಇಲ್ಲ ದರ್ಶನ ಮಾಡಿ. ಅವರೊಬ್ರೇ
ದೇವಸ್ಥಾನ ಬ್ಯಾಕ್ ಇದ್ದೀವಿ.
ಅಲ್ಲಿ ಪಾನಕ ಕೊಡ್ತಾ ಇದಾರೆ, ಈ ಕಡೆ ನೀ ಯಾರು? ಆಯ್ತು, ಪಾನಕ ಇಸ್ಕೊಳ್ಳಿ. ಮಂಜು ನಂಗೂ ನೀರು. ಇರು ಇರು.
ನಾವೇನು ಹಣ್ಣು ತುಪ್ಪ ಮಾಡಿರ್ತೀವಲ್ವ, ಅದು ಪ್ರಸಾದವನ್ನು ಎಲ್ರಿಗೂ ಹಂಚಿಬಿಟ್ಟು ಸೊ ಆಮೇಲೆ ನಾವು ಕೂಡ ತಿಂದು, ಸೊ ಅದಾದಮೇಲೆ ಪ್ರಸಾದವನ್ನು ಅಂದರೆ ಊಟ ಏನು ಅಲ್ಲಿ ರೆಡಿ ಮಾಡಿಸಿರ್ತಾರಲ್ವ, ಸೊ ಅಲ್ಲಿಗೆ ಹೋಗ್ತೀವಿ ಛತ್ರಕ್ಕೆ ನೆಕ್ಸ್ಟು.
ಬನ್ನಿ ಬನ್ನಿ, ದೇವ್ರ ದರ್ಶನ ಆಯ್ತು. ನೆಕ್ಸ್ಟ್ ಊಟಕ್ಕೆ ಹೋಗ್ತಾ ಇದೀವಿ. ಛತ್ರ ಮಾಡಿದಾರೆ ಇಲ್ಲಿ, ನೋಡೋಣ ಊಟ ಸಿಗುತ್ತಾ ಹೇಗೆ ಅಂತೇಳಿ. ನಮ್ಗೊಂದು ಪ್ಲೇಟ್ ಇಸ್ಕೋತೀರಾ? ಏ ಇಸ್ಕೊಳ್ರ, ಒಂದ್ ಪ್ಲೇಟ್ ಇಸ್ಕೊಳ್ಳ ಡಬಲ್. ಇಲ್ಲಿ ವಿಡಿಯೋ ಮಾಡ್ತೀನಿ ತಗೊಳ್ಳೋ. ಇಲ್ಲಿ ಹಾಕ್ಸ್ಕೊಳಪ್ಪ. ಯಾರದ್ರಲ್ಲಿ ಗಲಾಟೆ ಮಾಡ್ತಿರೋದು ಸುಮ್ಮನೆ ಯಾಕೆ ಅನಾವಶ್ಯಕವಾಗಿ ದೇವಸ್ಥಾನದಲ್ಲಿ?
ಅಲ್ವಾ, ಏನ್ ಮಾಡಕ್ಕೆ?
ಏನಣ್ಣ ಸುಮ್ಮನೆ ವೇಸ್ಟ್. ಎಸ್, ಪ್ರತಿ ವರ್ಷ ಇದೇ ಸಮಯಕ್ಕೆ ಇಲ್ಲಿ ಜಾತ್ರೆ ಆಗುವಂಥದ್ದು. ಸೊ ಏನು ಅಂತ ಹೇಳಿದ್ರೆ, ಎಷ್ಟು ಭಕ್ತರು ಬಂದರೂ ಕೂಡ ಅವ್ರಿಗೆಲ್ಲ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ ತುಂಬ ಚೆನ್ನಾಗಿ. ಇಲ್ಲಿ ಮಾಡಿದ್ದಾರೆ ನೋಡಿ, ಪಲಾವು, ಮೊಸರನ್ನ ಮತ್ತು ಕೇಸರಿ ಬಾತು. ಸೊ ಈ ಥರ ಮಾಡಿರ್ತಾರೆ. ಕೂತು ಊಟ ಮಾಡೋದಕ್ಕೆ ನೋಡಿ ತುಂಬ ಚೆನ್ನಾಗಿದೆ. ಕೂತು ಊಟ ಮಾಡಿಬಿಟ್ಟು ಇಲ್ಲಿಂದ ಹೋಗುವಂಥದ್ದು. ಪ್ಲೇಸ್ ಚೆನ್ನಾಗಿದೆ, ವಾತಾವರಣನೂ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಗಾಳಿ ಬೀಸುತ್ತೆ.
ನಿಮಗೆ ಗೊತ್ತಲ್ಲ, ದೇವ್ರ ದರ್ಶನ ಮತ್ತು ಇದೆಲ್ಲ ಆದ ನಂತರ ಜಾತ್ರೆ ಅಂದಮೇಲೆ ಅಲ್ಲಿ ರೌಂಡ್ಸ್ ಹಾಕೋವಂಥದ್ದು, ಜ್ಯೂಸು, ಹಣ್ಣು, ಅದು ಇದು, ಸ್ನ್ಯಾಕ್ಸು, ಆಮೇಲೆ ಐಸ್ ಕ್ರೀಮ್ಸ್, ಈ ಥರದ್ದೆಲ್ಲ ತಗೊಳ್ಳೋ ಅಂಥದ್ದು ನಿಮಗೆ ಗೊತ್ತಿದೆ. ಸೊ ಕಾಮನ್ನಾಗಿ ಅದು ನಡೆಯುತ್ತೆ. ಎಲ್ಲ ಮಾಡ್ತಿದ್ದಾರೆ ಜೊತೆಗೆ ಬಂದಿರೋರು.
ಇಲ್ಲ ಇಲ್ಲ, ಚೆಲ್ಲಿಲ್ಲ.
ಹ್ಞೂ, ಅದೇ.
ಅದೇನಾರ.
ಹ್ಞೂ, ತಿನ್ನಿ ಆಂಟಿ, ಹಿಂಗೆ ಹಿಂಗೆ ಕಿತ್ಕೊಳ್ಳೋದು, ಹಿಂಗೆ ತಿನ್ನೋದು ಹಂಗೆ. ಹ್ಞೂ.
ಎಲ್ಲಿ ಮುಚ್ಚಕಣ ಖರ್ಚು.
ಎಸ್, ನೋಡಿ, ಇದೇ ಡೌನು.
ಗಗನ್ ಮಾರ್ತಾ ಎಳ್ದು ಬಿಡ್ತಾ ಒಂದೇ ಸರಿ.
ನಿಮ್ಮ ಅವ್ರನ್ನ ಇಳಿಸಿದ್ದಂಥದ್ದು ಇದೇ ಇದೇ ಡೌನ್. ಇದು ಫುಲ್ಲು ಕಡುವುದಾಗಿದೆ. ಇದು ಸ್ಟಾರ್ಟಿಂಗ್ ಪಿಕಪ್ ತೊಗೊಳ್ಳಿಲ್ಲ, ಹಂಗಾಗಿ ಇಳಿಸ್ಬಿಟ್ಟೆ. ಇದು ನನ್ನ ಫ್ರೆಂಡ್ ಹರೀಶ್ ಅವ್ರ ಮನೆ. ಸೊ ರಿಲೇಟಿವ್ಸ್ ಬಂದು ಬರ್ತಾರೆ ಅಂದ್ಬಿಟ್ಟು ನಾನ್ ವೆಜ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಬಟ್ ನಮಗೆ ಟೈಮ್ ಇರಲಿಲ್ಲ, ಜಸ್ಟ್ ಜ್ಯೂಸ್ ಕುಡ್ಕೊಂಡ್ಬಿಟ್ಟು ಹೊರಟ್ವಿ. ನೋಡಿ, ಹರೀಶ್ ಮನೆ ಎದುರುಗಡೆ ಒಂದು ಸಪೋಟ ಮರ ಇದೆ. ಒಳ್ಳೆ ಎಷ್ಟು ದೊಡ್ಡದಿದೆ ಅಂದರೆ ದೊ ಒಳ್ಳೆ ಆಲದ ಮರ ಥರ ಇದೆ, ಅಷ್ಟು ದೊಡ್ಡದು. ಎಷ್ಟು ದಪ್ಪ ಇದೆ ಬುಡ, ಸಪೋಟ ಮರ ಬುಡ.
ಬೀಳಿಸಿ ದಾಟೋಗುತ್ತೆ.
ನೋಡಿ, ಆನೆಗೆ ಮಾಡಿರೋದು ಇದು ಈ ಥರ ಗೇಟ್. ಬಟ್ ಇವನು ಬಿಡಲ್ಲ ಆನೆ, ಇದನ್ನೂ ಬಿಡಲ್ಲ. ಅದು ಮನ್ಸು ಮಾಡಿದ್ರೆ ನೂಕಿ. ಇದು ಹೊಳೆ ಹೊಳೆ ನೋಡಿ, ಫುಲ್ ಖಾಲಿ ಆಗ್ಬಿಟ್ಟಿದೆ. ಮೀನು ಹಿಡಿಯೋರು ಹಿಡಿಬೋದು.
ಹೊಳೆ ನೋಡಿ, ನೀರಿದೆ ಫ್ರೆಂಡ್ಸ್. ನೀರೇ ಇಲ್ಲ ಫ್ರೆಂಡ್ಸ್.
ಹೇಮಾವತಿ ಹೊಳೆ ಅಲ್ವಾ ಇದು?
ನೋಡಿ, ಇದು ಹೇಮಾವತಿ ಹಿನ್ನೀರು. ಇವಾಗ ಈ ಟೈಮಲ್ಲಿ ತುಂಬ ಕಡಿಮೆ ಆಗಿದೆ, ಹೊಳೆ ಇಳಿದಿದೆ ಕೆಳಗಡೆ.
ಮೀನು ಹಿಡಿತಾವ್ರೆ
ಮಳೆ ಇರುವಂಥ ಟೈಮಲ್ಲಿ ಫುಲ್ಲು ಕವರ್ ಆಗಿರುತ್ತೆ ನೀರು.
ಇಲ್ಲಿ ಫುಲ್ಲು ಆನೆಗೆಲ್ಲ. ರೀಲ್ಸ್ ಗೀಲ್ಸ್ ಮಾಡಿದ್ರೆ ನೋಡಿ ಇಲ್ಲಿ ಬರಬೇಕು.
ಎಸ್, ನೋಡಿದ್ರಲ್ಲ ವಿಡಿಯೋ, ಏನಾದರೂ ನಿಮಗೆ ಕಾಮೆಂಟ್ ಮಾಡಬೇಕು ಅಂತೇಳಿ ಕಾಮೆಂಟ್ ಮಾಡಿ.
ರೀಲ್ಸ್ ರೀಲ್ಸ್ ಮಾಡಕ್ ಚೆನ್ನಾಗಿ ಜಾಗ ಇದು.
ಏನಾದರೂ ಫಾಲ್ಟ್ ಅದು ಇದು ಏನಾದರೂ ಇದ್ದರೆ ದಯವಿಟ್ಟು ನೀವು ತಿಳಿಸ್ಕೊಡಿ, ಸಪೋರ್ಟ್ ಮಾಡಿ ಹೀಗೆ. Thank you, thank you very much.